ಬೆಂಗಳೂರು: ಕರ್ನಾಟಕ ಕನ್ನಡ ಸಾಹಿತ್ಯ ಲೋಕದಿಂದ ರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಂಭ್ರಮ ಕವಿಗೋಷ್ಠಿ ಕಾರ್ಯಕ್ರಮ ಭಾನುವಾರ ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ನಡೆಯಿತು. ಬಸವಣ್ಣ ಮಠದ ಶ್ರೀ ಸಿದ್ಧಗಂಗಾ ಮಹಾಸ್ವಾಮೀಜಿ ಮಾತನಾಡಿ, ಜಗತ್ತಿನ ಶ್ರೇಷ್ಠ ಭಾಷೆಯಲ್ಲಿ ಕನ್ನಡ ಕೂಡ ಒಂದಾಗಿದೆ ಅಂತ ಹೇಳಿದರು. ಕನ್ನಡ ಸಾಹಿತ್ಯದ ಮೂಲಕ ಭಾಷೆಯ ಶ್ರೇಷ್ಠತೆ ಹೆಚ್ಚಾಗಿದ್ದು, ಸಾಹಿತ್ಯವನ್ನ ಉಳಿಸಿ ಬೆಳೆಸಬೇಕು ಎಂದು ತಿಳಿಸಿದರು. ಹಾಗೆಯೇ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ 191 ಕವಿಗಳನ್ನು ಸೇರಿಸಿ ಕನ್ನಡ ಸಾಹಿತ್ಯ ಸಂಭ್ರಮ ಕವಿಗೋಷ್ಠಿ ಕಾರ್ಯಕ್ರಮವನ್ನ ರೂಪಿಸಿರುವ ಪ್ರಜಾಕವಿ ನಾಗರಾಜ್ರವರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಂಭ್ರಮ ಕವಿಗೋಷ್ಠಿ ಉದ್ಘಾಟಿಸಿ ಮಾತನಾಡಿದ ಕಲಬುರಗಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ವಿಜಯ್ ಕುಮಾರ್ ಮಾತನಾಡಿ, ಕನ್ನಡ ಸಾಹಿತ್ಯ ಹಿರಿಮೆಯನ್ನ ನಾವೆಲ್ಲರೂ ಮರೆಯಬಾರದು. ಕನ್ನಡ ನಾಡಿನಲ್ಲಿ ನಾವೆಲ್ಲರೂ ಹುಟ್ಟಿರುವುದು ಪುಣ್ಯದ ಸಂಗತಿ. ಯುವ ಸಮುದಾಯಕ್ಕೆ ಕನ್ನಡ ಸಾಹಿತ್ಯದ ಬಗ್ಗೆ ಅರಿವು ಅನಿವಾರ್ಯವಾಗಿದೆ. ಸರ್ಕಾರಗಳು ಹೆಚ್ಚಿನ ನೆರವು ನೀಡಬೇಕು ಎಂದು ತಿಳಿಸಿದರು. ರಾಷ್ಟ್ರೀಯ ಕನ್ನಡ ಸಾಹಿತ್ಯ ಲೋಕದ ಅಧ್ಯಕ್ಷರಾದ ಪ್ರಜಾಕವಿ ನಾಗರಾಜ್ ಮಾತನಾಡಿ, ರಾಜ್ಯದ 190 ಕವಿಗಳನ್ನು ಒಂದು ವೇದಿಕೆಯಲ್ಲಿ ಸೇರಿಸಲು ಅವಕಾಶ ಸಿಕ್ಕಿದೆ. ಕವಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಎಷ್ಟೇ ಕವನಗಳನ್ನು ಬರೆದು ಹಾಕಿದರೂ ಪ್ರಯೋಜನವಿಲ್ಲ. ಅದನ್ನು ಓದಿ ಸುಮ್ಮನಾಗಿರುತ್ತಾರೋ ಹೊರತು ಸಮಾಜದ ಜನತೆ ಗುರುತಿಸುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಕವಿಗಳು ಕವನ ಸಂಕಲನಗಳನ್ನು ಜಗತ್ತಿಗೆ ಪರಿಚಯಿಸಬೇಕು. ಆಗ ಸಮಾಜದ ಜನರು ಕವಿಗಳೆಂದು ನಿಮ್ಮನ್ನ ಗುರುತಿಸುತ್ತಾರೆ ಎಂದು ತಿಳಿಸಿದರು.
ಸರ್ವ ಕಾರ್ಯಗಳಲ್ಲೂ ನಿನಗೆ ಪ್ರಥಮ ಪೂಜೆಯು, ಸರ್ವ ಕಾರ್ಯಗಳಲ್ಲೂ ನಿನಗೆ ಪ್ರಥಮ ಪೂಜೆಯು, ನಿನ್ನ ನೆನೆಯ ಸಫಲಗೊಳ್ಳುವುದೆಮ್ಮ ಆಸೆಯು, ನಿನ್ನ ನೆನೆಯ ಸಫಲಗೊಳ್ಳುವುದೆಮ್ಮ ಆಸೆಯು. ನಿನ್ನ ಕರುಣೆ ಇರಲು ಯಾವ ವಿಘ್ನ ಬಾರದು, ದೀನ ಬಂದು ನಿನ್ನ ಮಹಿಮೆ ಹೇಳತೀರದು, ದೀನ ಬಂದು ನಿನ್ನ ಮಹಿಮೆ ಹೇಳತೀರದು. ಶ್ರೀ ಗಣೇಶ ಗೌರಿ ತನಯ ಭಯವರದನೆ, ಭಕ್ತಿಯಿಂದ ದೇವ ನಿನಗೆ ಮಾಡುವೆ ವಂದನೆ, ಭಕ್ತಿಯಿಂದ ದೇವ ನಿನಗೆ ಮಾಡುವೆ.
ಕವಿಗಳ, ಸಾಧಕರ ಕವನಗಳನ್ನ ಒಳಗೊಂಡಂತ ಇನ್ನೊಂದು ಕೃತಿ ಕಬ್ಬಿಗರ ಕೈಯಲ್ಲರಳಿದ ಕವನ ಕುಸುಮಗಳು. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ವಿಶೇಷವಾಗಿ ಶುಭವನ್ನು ಕೋರೋಣ.